ಮುಂದೆನೂ ಹಾಕೋಬೋದಾ? ಏನ್ ಸಮಸ್ಯೆ ಏನಿಲ್ಲ ಅಂತನಾ?
ನಾರ್ಮಲಿ ಹಾಕ್ಬಾರ್ದು.
ಹಾಕ್ಬಾರ್ದು.
ನಮ್ಮದು ಅವ್ರ ಜೊತೆ ಹೋಗುವಾಗ ನಮ್ದು ಹಾಕ್ಕೊಳ್ಳೋಕ್ಕೆ.
ನಿಮ್ದು ಹಾಕೋ,
ಈಗ ನಾಳೆ ಬೆಳಿಗ್ಗೆ ನಾನು ಮೋದಿಯವರು ಒಂದು ಪ್ಲ್ಯಾಟ್ಫಾರ್ಮಲ್ಲಿ ಹೋಗ್ತೀವಿ ಅಂತ ಇಟ್ಕೊಳ್ಳಿ, ನನ್ನ ನಂದು ಹಾಕ್ಕೊಳ್ಳೋಕ್ಕೆ ಹೋಗುವಂಥ ಸನ್ನಿವೇಶ ಬಂದರೆ ನಾನು ಇಲ್ಲಿ ಬಿಡಿ, ನಾವು ಒಂದು ವೇಳೆ ಅವರು ಗೌಡರು ಪ್ಲ್ಯಾಟ್ಫಾರ್ಮ್ ಬಂದೆರಡು ಮಾತಾಡಲಿ ಅಂತಂದರೆ I may go and speak.
ನಿಮ್ ಟವಲ್ ನೀವು ಹಾಕಂತ್ರಿ, ಅವ್ರ ಅವ್ರ ಹ್ಮ್
ನಮ್ಮ ಫ್ಲ್ಯಾಗ್ ಹಾಕೊಳ್ಳೋಕ್ಕೆ ನಮ್ಮ
ನಿಮ್ ಫ್ಲಾಗ್ ಹಾಕೊಂಡೆ ನಿಮ್ ಹ್ಮ್
I will ನಾನು ಕರೆದ್ರೆ ಹೋಗಿ ಒಂದು ವೇಳೆ ಸನ್ನಿವೇಶ ಬಂದರೆ ಮೋದಿ ನಾನು ಯಡಿಯೂರಪ್ಪನು ಒಂದು ವೇದಿಕೆ ಮೇಲೆ ಹೋಗೋದ್ರೆ ಅವರವ್ರ ಫ್ಲ್ಯಾಗ್ ಬ್ಯಾನರ್ ಹಾಕತ್ತಾರೆ, ನಾವು ನಮ್ಮದು.
ಮತ್ತೆ.
ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ದೇವೇಗೌಡರ ಮಾತನ್ನ ಕೇಳಿಸ್ಕೊಂಡ್ರೆ ದೇವೇಗೌಡರು ಈ ವಿಚಾರವನ್ನ ಪ್ರಸ್ತಾಪ ಮಾಡೋದಕ್ಕೆ ಕಾರಣ, ಇತ್ತೀಚೆಗೆ ಕುಮಾರಸ್ವಾಮಿ ಮಂಡ್ಯದ ಕೆರಗೋಡಿನ ಹನುಮ ಧ್ವಜ ವಿವಾದ ಆದ ಸಂದರ್ಭದಲ್ಲಿ ಪ್ರತಿಭಟನೆಯಲ್ಲಿ ಭಾಗಿಯಾಗಿದ್ರು. ಈ ಪ್ರತಿಭಟನೆಯಲ್ಲಿ ಅತ್ಯಂತ ಹೆಚ್ಚು ಗಮನ ಸೆಳೆದಂತ ವಿಚಾರ ಅಂದ್ರೆ ಕುಮಾರಸ್ವಾಮಿ ಕೇಸರಿ ಶಾಲನ್ನ ಧರಿಸಿದ್ರು. ಬಿಜೆಪಿಯ ಬೇರೆ ಬೇರೆ ನಾಯಕರು ಕೇಸರಿ ಶಾಲನ್ನ ಧರಿಸಿದ್ರು. ಅವರ ಪಕ್ಕದಲ್ಲೇ ನಿಂತಿದ್ದಂತ ಕುಮಾರಸ್ವಾಮಿ ಕೂಡ ಕೇಸರಿ ಶಾಲನ್ನ ಧರಿಸಿದ್ರು. ಅದಕ್ಕೆ ಸಂಬಂಧಪಟ್ಟಂತ ಫೋಟೋ, ವಿಡಿಯೋ ಎಲ್ಲ ಕಡೆಗಳಲ್ಲೂ ಕೂಡ ವೈರಲ್ ಆಗಿತ್ತು. ಒಂದಷ್ಟು ಮಂದಿ ಕುಮಾರಸ್ವಾಮಿ ಪರವಾಗಿ ನಿಂತ್ಕೊಂಡ್ರೆ ಇನ್ನೊಂದಷ್ಟು ಮಂದಿ ಕುಮಾರಸ್ವಾಮಿ ಕೇಸರಿ ಶಾಲನ್ನ ಹಾಕಿದ್ದನ್ನ ವಿರೋಧಿಸಿದ್ರು. ಸಹಜವಾಗಿ ಎಲ್ರಿಗೂ ಕೂಡ ಕುತೂಹಲ ಇದ್ದಿದ್ದು ಅಂದ್ರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ದೇವೇಗೌಡರ ಪ್ರತಿಕ್ರಿಯೆ ಏನು ಅಂತ. ಯಾಕಂದ್ರೆ ಜಾತ್ಯತೀತ ನಿಲುವಿಗೆ ಅಂಟಿಕೊಂಡಿರುವಂತ ದೇವೇಗೌಡರು ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಏನ್ ಹೇಳ್ತಾರೆ ಅಂತ ಮಾಧ್ಯಮ ಪ್ರತಿನಿಧಿಗಳು ದೇವೇಗೌಡರಿಗೆ ಪ್ರಶ್ನೆ ಮಾಡಿದ್ರು. ಕೇಸರಿ ಶಾಲಿಗೆ ಸಂಬಂಧಪಟ್ಟ ಹಾಗೆ ನೀವೇನು ಹೇಳ್ತೀರಿ, ಕುಮಾರಸ್ವಾಮಿ ಈ ರೀತಿಯಾಗಿ ಧರಿಸಿದ್ರಲ್ಲ ಅಂತ. ದೇವೇಗೌಡರು ತಟ್ಟಂತ ಕೊಟ್ಟಂತ ಉತ್ತರ ಅಂದ್ರೆ ಕುಮಾರಸ್ವಾಮಿ ಕೇಸರಿ ಶಾಲನ್ನ ಧರಿಸಬಾರ್ದಿತ್ತು, ಯಾವ ಕಾರಣಕ್ಕಾಗಿ ಕೇಸರಿ ಶಾಲನ್ನ ಹಾಕಿದ್ರೋ ಗೊತ್ತಿಲ್ಲ, ಅಷ್ಟು ಮಾತ್ರ ಅಲ್ಲ ನಾನಂತೂ ಯಾವುದೇ ಕಾರಣಕ್ಕೂ ಕೇಸರಿ ಶಾಲನ್ನ ಧರಿಸೋದಿಲ್ಲ, ಅಪ್ಪಿತಪ್ಪಿ ಪ್ರಧಾನಿ narendra modi ಯ ಜೊತೆಗೆ ವೇದಿಕೆಯನ್ನ ಶೇರ್ ಮಾಡಿಕೊಂಡ್ರೂ ಕೂಡ ನಾನು ನಮ್ಮ ಪಕ್ಷದ ಶಾಲನ್ನೇ ಧರಿಸ್ತೀನಿ, ಅವ್ರು ಬೇಕಾದ್ರೆ ಕೇಸರಿ ಶಾಲನ್ನ ಧರಿಸ್ಲಿ, ಆದ್ರೆ ನಾನು ಮಾತ್ರ ಕೇಸರಿ ಶಾಲನ್ನ ಧರಿಸೋದಿಕ್ಕೆ ಹೋಗೋದಿಲ್ಲ. ಕುಮಾರಸ್ವಾಮಿ ಕೂಡ ಖಂಡಿತವಾಗಿಯೂ ಕೇಸರಿ ಶಾಲನ್ನ ಧರಿಸಬಾರದಿತ್ತು ಅಂತ ದೇವೇಗೌಡರು ಹೇಳಿದ್ರು. ಅದಾದ ಬಳಿಕ ಸಹಜವಾಗಿ ವಿಶ್ಲೇಷಣೆ ನಡೀತಾ ಇದೆ. ಕುಮಾರಸ್ವಾಮಿ ಕೇಸರಿ ಶಾಲನ್ನ ಧರಿಸಿದ್ದನ್ನ ದೇವೇಗೌಡರು ವಿರೋಧಿಸಿದ್ರು, ಗರಂ ಆದ್ರು, ಖಂಡಿಸಿದ್ರು ಎನ್ನುವ ರೀತಿಯಲ್ಲಿ. ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಕುಮಾರಸ್ವಾಮಿ ಕೂಡ ಮಾತನಾಡಿದ್ದಾರೆ. ಕುಮಾರಸ್ವಾಮಿ ಹೇಳಿದ್ರು, ನಾನು ಕೇಸರಿ ಶಾಲನ್ನ ಧರಿಸಿದ್ರಲ್ಲಿ ತಪ್ಪೇನಿದೆ, ನಾನು ಅವರ ಕಾರ್ಯಕ್ರಮಕ್ಕೆ ಹೋದಂತಹ ಸಂದರ್ಭದಲ್ಲಿ ಅವರು ಕೊಟ್ಟಂತ ಶಾಲನ್ನು ಧರಿಸಿದ್ದೇನೆ. ಆ ಶಾಲನ್ನ ಧರಿಸೋದ್ರಿಂದ ಏನೋ ಸಮಸ್ಯೆ ಆಗುತ್ತೆ ಅಂತ ನನಗಂತೂ ಅನ್ಸೋದಿಲ್ಲ ಎನ್ನುವಂಥ ಮಾತನ್ನು ಹೇಳಿದ್ರು. ಮುಂದುವರೆದು, ನಾನು ಬೇರೆ ಯಾವುದಾದ್ರೂ ಕಾರ್ಯಕ್ರಮಕ್ಕೆ ಹೋದ್ರೆ, ದಲಿತ ಸಂಘಟನೆಗಳ ಕಾರ್ಯಕ್ರಮಕ್ಕೆ ಹೋದ್ರೆ ಅಲ್ಲಿ ನೀಲಿ ಶಾಲನ್ನು ಕೂಡ ಧರಿಸ್ತೀನಿ, ಅವರವರ ಕಾರ್ಯಕ್ರಮಕ್ಕೆ ತಕ್ಕ ಹಾಗೆ ಅವರವರ ಶಾಲನ್ನು ಧರಿಸ್ತೀನಿ ಎನ್ನುವಂಥ ಮಾತನ್ನ ಹೇಳಿದ್ರು. ಇದೇ ಕುಮಾರಸ್ವಾಮಿ ಈ ಹಿಂದೆ ಕೇಸರಿ ಶಾಲಿಗೆ ಸಂಬಂಧಪಟ್ಟ ಹಾಗೆ ಆರ್ ಎಸ್ ಎಸ್, ಬಜರಂಗ ದಳ, ಹಿಂದೂ ಸಂಘಟನೆ ಇವರುಗಳಿಗೆ ಸಂಬಂಧಪಟ್ಟ ಹಾಗೆ ಯಾವ ರೀತಿಯಾದಂಥ ಹೇಳಿಕೆಯನ್ನು ಕೊಟ್ಟಿದ್ರು ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಹೀಗಾಗಿ ಕುಮಾರಸ್ವಾಮಿಯವರ ಈಗಿನ ಹೇಳಿಕೆ ಆಗಿನ ಹೇಳಿಕೆಯನ್ನ ಇಟ್ಕೊಂಡು ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆ ಅಂಥದ್ದೆಲ್ಲವೂ ಕೂಡ ನಡೀತಾ ಇದೆ. ಒಟ್ಟಾರೆಯಾಗಿ ಕೇಸರಿ ಶಾಲೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಕುಮಾರಸ್ವಾಮಿ ಕೇಸರಿ ಶಾಲನ್ನ ಹಾಕಿದ್ದನ್ನ ಕಾಂಗ್ರೆಸ್ ನಾಯಕರು ಖಂಡಿಸಿದ್ರು, ಅವರು ಕೂಡ ವಾಗ್ದಾಳಿ ನಡೆಸಿದ್ರು, ಅಂಥದ್ದೆಲ್ಲವೂ ಕೂಡ ನಡೀತು. ಆದರೆ ಈಗ ರಾಜಕೀಯ ವಲಯದಲ್ಲಿ ಭಾರೀ ಚರ್ಚೆ ಆಗ್ತಿರುವಂಥ ವಿಚಾರ ಅಂದ್ರೆ ಕುಮಾರಸ್ವಾಮಿಯವರಲ್ಲಿ ಆದಂಥ ಮಹಾ ಪರಿವರ್ತನೆಗೆ ಸಂಬಂಧಪಟ್ಟ ಹಾಗೆ. ಬಂಧುಗಳೇ, ಕುಮಾರಸ್ವಾಮಿ ಈ ಹಿಂದೆ ಇದ್ದಿದ್ದಕ್ಕೂ ಈಗ ಇರೋದಿಕ್ಕೂ ಅಂದ್ರೆ ಸಿದ್ಧಾಂತದ ವಿಚಾರದಲ್ಲಿ, ಸೈದ್ಧಾಂತಿಕ ನಡೆಯ ವಿಚಾರದಲ್ಲಿ ಬಹಳನೇ ವ್ಯತ್ಯಾಸ ಇದೆ. ಉದಾಹರಣೆಗೆ ಮಂಡ್ಯದ ಕೆರಗೋಡಿನ ಹನುಮಧ್ವಜದ ವಿಚಾರವನ್ನೇ ತೆಗೆದುಕೊಳ್ಳೋದಾದ್ರೆ, ಇದೇ ಕಾಂಟ್ರವರ್ಸಿ ಏನಾದರೂ ಬಿಜೆಪಿ ಜೊತೆಗಿನ ಮೈತ್ರಿಗೂ ಮುಂಚೆ ಆಗಿದ್ರೆ ಕುಮಾರಸ್ವಾಮಿಯವರ ನಿಲುವು, ಕುಮಾರಸ್ವಾಮಿಯವರ ಹೇಳಿಕೆ, ಕುಮಾರಸ್ವಾಮಿಯವರ ನಡೆ ಬೇರೆ ರೀತಿಯಲ್ಲಿಯೇ ಇರ್ತಾ ಇತ್ತು. ಆದರೆ ಮೈತ್ರಿ ಆದ ನಂತರ ಕುಮಾರಸ್ವಾಮಿ ತೆಗೆದುಕೊಂಡಂತ ಆ ಡಿಸಿಷನ್ ಅಥವಾ ಅವರ ನಡೆಯನ್ನ ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಹನುಮ ಧ್ವಜವನ್ನ ಕೆಳಗಿಳಿಸಿದ್ದು ಅಥವಾ ಹನುಮ ಧ್ವಜವನ್ನ ತೆಗೆಸೋದಿಕ್ಕೆ ಪ್ರಯತ್ನ ಪಟ್ಟಿದ್ದನ್ನ ಕುಮಾರಸ್ವಾಮಿ ಕಟುವಾಗಿ ಖಂಡಿಸುವಂತ ಕೆಲಸವನ್ನ ಮಾಡಿದ್ರು. ಅದೇ ಮುಂಚೆ ಆಗಿದ್ರೆ ಬಿಜೆಪಿ ನಾಯಕರ ವಿರುದ್ಧ ಕುಮಾರಸ್ವಾಮಿ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು, ಹಾಗೆ ಹಿಂದೂ ಪರ ಸಂಘಟನೆಯವರ ವಿರುದ್ಧ ವಾಗ್ದಾಳಿಯನ್ನು ನಡೆಸ್ತಾ ಇದ್ರು. ಈ ಕಾರಣಕ್ಕಾಗಿ ಕುಮಾರಸ್ವಾಮಿಯವರ ಈ ಮಹಾ ಬದಲಾವಣೆ, ಮಹಾ ಪರಿವರ್ತನೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಹಾಗಾದ್ರೆ ಈ ಬದಲಾವಣೆಗೆ ಸಂಬಂಧಪಟ್ಟಾಗ ಏನು ಬೆಳವಣಿಗೆ ಆಗ್ತಿದೆ ಎನ್ನುವಂಥ ಒಂದಷ್ಟು ವಿಚಾರವನ್ನು ಗಮನಿಸ್ತಾ ಹೋಗೋಣ. ಒಂದು ವೇಳೆ ಕುಮಾರಸ್ವಾಮಿ ಈ ಹಿಂದಿನಿಂದಲೂ ಕೂಡ ಜಾತ್ಯತೀತ ನಿಲುವು ಅಂತ ಹೇಳಿದ್ರು ಅಥವಾ ತನ್ನದೇ ಆದಂಥ ಒಂದಷ್ಟು ಸಿದ್ಧಾಂತವನ್ನು ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ರು ಕೂಡ ಆಗಾಗ ಬಿಜೆಪಿ ಕಡೆಗೆ ಒಲವನ್ನ ತೋರಿಸಿದ್ದಿದೆ. ಉದಾಹರಣೆಗೆ ಹಿಂದೆ ಯಡಿಯೂರಪ್ಪನವರ ಜೊತೆಗೆ ಟ್ವೆಂಟಿ ಟ್ವೆಂಟಿ ಸರ್ಕಾರ ರಚನೆ ಮಾಡುವ ಸಂದರ್ಭದಲ್ಲೂ ಕೂಡ ದೇವೇಗೌಡರ ಒಪ್ಪಿಗೆ ಇಲ್ಲದೆ ಕುಮಾರಸ್ವಾಮಿ ಅವ್ರ ಜೊತೆಗೆ ಸರ್ಕಾರ ರಚನೆ ಮಾಡಿದ್ರು ಎನ್ನುವಂತ ಮಾತು ಕೇಳಿ ಬಂತು. ಅಂದ್ರೆ ತಮ್ಮ ಸಿದ್ಧಾಂತದ ಆಪೋಸಿಟ್ ಸಿದ್ಧಾಂತವಾದಂಥ ಬಿಜೆಪಿಯನ್ನ ಆಗ ಕುಮಾರಸ್ವಾಮಿ ಅಪ್ಪಿಕೊಳ್ಳುವಂತ ಕೆಲಸವನ್ನ ಮಾಡಿದ್ರು. ಅಷ್ಟು ಮಾತ್ರ ಅಲ್ಲ, ಇತ್ತೀಚೆಗೆ ಕಾಂಗ್ರೆಸ್ ಜೊತೆಗೆ ಒಂದು ಮೈತ್ರಿ ಸರ್ಕಾರ ರಚನೆ ಆಯಿತು, ನೀವೆಲ್ಲರೂ ಕೂಡ ಗಮನಿಸಿದ್ರಿ. ಆಗಲೂ ಕೂಡ ಕುಮಾರಸ್ವಾಮಿಯವರ ಒಲವು ಬಿಜೆಪಿ ಜೊತೆಗೆ ಹೋಗೋದಾಗಿತ್ತು. ಆದರೆ ದೇವೇಗೌಡರು ಒಪ್ಪದಂತಹ ಕಾರಣಕ್ಕಾಗಿ ಅಥವಾ ಈ ಸಂದರ್ಭದಲ್ಲಿ ನಾನು ನನ್ನ ಸಿದ್ಧಾಂತ ಅಥವಾ ನಿಲುವನ್ನ ಬಿಟ್ಟು ಬಿಜೆಪಿ ಜೊತೆಗೆ ಹೋದೆ ಎನ್ನುವ ರೀತಿಯಲ್ಲಿ ಸಾರ್ವಜನಿಕ ವಲಯದಲ್ಲಿ ಚರ್ಚೆ ಆಗುತ್ತೆ ಅಂತ ದೇವೇಗೌಡರು ತೀವ್ರ ವಿರೋಧವನ್ನು ವ್ಯಕ್ತಪಡಿಸಿದಂಥ ಕಾರಣಕ್ಕಾಗಿ ಕುಮಾರಸ್ವಾಮಿ ಕಾಂಗ್ರೆಸ್ ಜೊತೆಗೆ ಹೋದ್ರು. ಇಲ್ಲ ಅಂತಾಗಿದ್ರೆ ಬಿಜೆಪಿ ಜೊತೆಗೆ ಹೋಗ್ತಿದ್ರು ಎನ್ನುವಂಥ ಚರ್ಚೆಯೂ ಕೂಡ ನಡೀತು. ಅದು ಈ ಹಿಂದೆ ಆದಂತ ಒಂದಷ್ಟು ಚರ್ಚೆ. ಇನ್ನು ಬೇರೆ ಬೇರೆ ಸಂದರ್ಭದಲ್ಲಿ Kumaraswamy R S S, Bajrang Dal, Hindu ಸಂಘಟನೆ, ಬಿಜೆಪಿ ಇವರನ್ನ ತೀವ್ರವಾದಂಥ ತರಾಟೆಗೆ ತೆಗೆದುಕೊಂಡಿದ್ದಾರೆ, ತೀವ್ರವಾಗಿ ಖಂಡಿಸಿದ್ದಾರೆ. ಆದರೆ ಈಗ ಕುಮಾರಸ್ವಾಮಿಯವರ ರಾಜಕೀಯ, ಆ ರಾಜಕೀಯ ನಡೆ ಎಲ್ಲವೂ ಕೂಡ ಬದಲಾದ ಹಾಗೆ ಕಾಣಿಸ್ತಾ ಇದೆ. ಮನಸ್ಸಿನಿಂದ ಪೂರ್ಣ ಪ್ರಮಾಣದಲ್ಲಿ ಬದಲಾಗಿದ್ದಾರೋ ಅಥವಾ ಕೇವಲ ರಾಜಕೀಯ ಕಾರಣಕ್ಕಾಗಿ ಬದಲಾಗಿದ್ದಾರೋ ಎನ್ನುವಂಥ ಚರ್ಚೆ ಸಹಜವಾಗಿಯೇ ನಡೀತಾ ಇದೆ. ಆದರೆ ಕುಮಾರಸ್ವಾಮಿ ಸೈದ್ಧಾಂತಿಕ ವಿಚಾರದಲ್ಲಿ ಅಥವಾ ಸಿದ್ಧಾಂತದ ವಿಚಾರದಲ್ಲಿ ತೀರಾ ಒಂದು ಸಿದ್ಧಾಂತಕ್ಕೆ ಅಪ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಹಿಂದಿನಿಂದಲೂ ಕೂಡ ಅವರೊಂದಷ್ಟು ಸ್ಟೇಟ್ಮೆಂಟ್ ಅನ್ನ ಕೊಟ್ಟರೂ ಕೂಡ ತೀರಾ ಒಂದೇ ಸಿದ್ಧಾಂತಕ್ಕೆ ಅವರು ಅಪ್ಕೊಂಡ ಹಾಗೆ ಕಾಣಿಸ್ತಾ ಇಲ್ಲ. ಹೀಗಾಗಿ ಕುಮಾರಸ್ವಾಮಿಯಲ್ಲಿ ಈ ಬದಲಾವಣೆ ಕಂಡು ಬರ್ತಿದೆ ಎನ್ನುವ ರೀತಿಯಲ್ಲೂ ಕೂಡ ವ್ಯಾಖ್ಯಾನ, ವಿಶ್ಲೇಷಣೆ ಎಲ್ಲವನ್ನೂ ಕೂಡ ಮಾಡ್ತಾ ಇದೆ ಮಾಡಲಾಗ್ತಾ ಇದೆ. ಎಲ್ಲಿವರೆಗೆ ಬದಲಾವಣೆ ಆಗಿಬಿಟ್ಟಿದ್ದಾರೆ ಅಂದ್ರೆ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಯಾವ ರೀತಿಯಾಗಿ ವಿರೋಧಿಸ್ತಾ ಇದ್ರು ಗೊತ್ತಿರುವಂತ ಸಂಗತಿ. ಆದರೆ ಇತ್ತೀಚೆಗೆ ಅವರ ಸ್ಕೂಲಿನ ಒಂದು ಕಾರ್ಯಕ್ರಮಕ್ಕೆ ಹೋದ್ರು. ಅಷ್ಟು ಮಾತ್ರ ಅಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ರನ್ನ ಹಾಡಿ ಹೊಗಳಿದ್ರು. ಅಷ್ಟು ಮಾತ್ರ ಅಲ್ಲ, ಕಲ್ಲಡ್ಕ ಪ್ರಭಾಕರ್ ಭಟ್ ನನ್ನ ಕಣ್ಣು ತೆರೆಸಿದ್ರು ಎನ್ನುವಂಥ ಮಾತನ್ನು ಕೂಡ ಹೇಳಿದ್ರು. ಅದಾದ ಬಳಿಕವೂ ಕೂಡ ಕುಮಾರಸ್ವಾಮಿ ಈ ಹಿಂದುತ್ವದ ವಿಚಾರದಲ್ಲಿ ಅಥವಾ ಹಿಂದೂ ಸಂಘಟನೆಯ ವಿಚಾರದಲ್ಲೂ ಕೂಡ ಒಂದಷ್ಟು ಅವರ ಪರವಾಗಿಯೇ ಸ್ಟೇಟ್ಮೆಂಟ್ ಅನ್ನ ಕೊಡ್ತಿದ್ದಾರೆ ಅಥವಾ ಅವರ ಪರವಾದಂತ ಒಂದಷ್ಟು ನಡೆಯನ್ನ ಅನುಸರಿಸ್ತಾ ಇದ್ದಾರೆ. ಇದು ಎಷ್ಟರ ಮಟ್ಟಿಗೆ ಒಂದಷ್ಟು ಬದಲಾವಣೆ ಕಾರಣ ಆಗಿದೆ ಅಂದ್ರೆ, ಬಿಜೆಪಿ ಕಾರ್ಯಕರ್ತರು ಅಥವಾ ಹಿಂದೂ ಸಂಘಟನೆ ಕಾರ್ಯಕರ್ತರು ಹಿಂದೆ ಕುಮಾರಸ್ವಾಮಿ ಅವರನ್ನ ತೀವ್ರವಾಗಿ ಹೇಟ್ ಮಾಡ್ತಾ ಇದ್ರು, ಸೋಷಿಯಲ್ ಮೀಡಿಯಾದಲ್ಲಿ ಅವ್ರನ್ನ ಟ್ರೋಲ್ ಮಾಡ್ತಾ ಇದ್ರು ಅಥವಾ ಅವ್ರನ್ನ ಬೇರೆ ಬೇರೆ ಸಂದರ್ಭದಲ್ಲಿ ತರಾಟೆಗೆ ತೆಗೆದುಕೊಳ್ತಾ ಇದ್ರು. ಆದ್ರೆ ಇದೀಗ ಅದೇ ಹಿಂದೂ ಸಂಘಟನೆ ಕಾರ್ಯಕರ್ತರು ಹಾಗೆ ಬಿಜೆಪಿಯ ಒಂದಷ್ಟು ಕಾರ್ಯಕರ್ತರು ಕುಮಾರಸ್ವಾಮಿಯವರನ್ನ ಪೂರ್ಣ ಪ್ರಮಾಣದಲ್ಲಿ ಅಪ್ಪಿಕೊಂಡ ಹಾಗೆ ಕಾಣಿಸ್ತಾ ಇದೆ. ಎಲ್ಲಿಯವರೆಗೆ ಅಂದ್ರೆ, ನಮಗೆ ಇನ್ನೊಬ್ಬ ಪ್ರಬಲ ಹಿಂದೂ ಮುಖಂಡ ಸಿಕ್ಕಿಬಿಟ್ಟ ಅಥವಾ ಈ ಹಿಂದುತ್ವದ ವಿಚಾರವನ್ನ ಇಟ್ಕೊಂಡು ರಾಜಕೀಯ ಮಾಡುವಂತ ಪ್ರಬಲ ಮುಖಂಡ ಸಿಕ್ಕಿಬಿಟ್ಟ ಎನ್ನುವಷ್ಟರ ಮಟ್ಟಿಗೆ ಬಿಜೆಪಿ ಕಾರ್ಯಕರ್ತರು ಅವ್ರನ್ನ ಒಪ್ಕೊಂಡಿದ್ದಾರೆ. ಎಲ್ರಿಗೂ ಈ ಮೈತ್ರಿಯ ಸಂದರ್ಭದಲ್ಲಿ ಇದ್ದಂಥ ಅನುಮಾನ ಅಥವಾ ಮೈತ್ರಿ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಸಣ್ಣ ಮಟ್ಟಿಗೆ ಒಂದು ಡೌಟ್ ಇತ್ತು. ಬಿಜೆಪಿ ಕಾರ್ಯಕರ್ತರು ಅಥವಾ ಹಿಂದೂ ಸಂಘಟನೆ ಕಾರ್ಯಕರ್ತರು ಈ ಹಿಂದಿನಿಂದಲೂ ಕೂಡ ಕುಮಾರಸ್ವಾಮಿ ಅವ್ರನ್ನ ವಿರೋಧಿಸಿಕೊಂಡೇ ಬಂದಂಥವ್ರು. ಈಗ ಮೈತ್ರಿ ಆದ ಮಾತ್ರಕ್ಕೆ ಅವರು ಕುಮಾರಸ್ವಾಮಿ ಅವ್ರನ್ನ ಒಪ್ಕೊಳ್ತಾರ ಅಥವಾ ಕುಮಾರಸ್ವಾಮಿ ಅವ್ರನ್ನ ಒಪ್ಕೊಳ್ಳುವಂತ ಸಾಧ್ಯತೆ ಇದೆಯಾ ಅಂತ ಹೇಳಿ. ಆದರೆ ನಿರೀಕ್ಷೆಗೂ ಮೀರಿ ಮಹಾಪರಿವರ್ತನೆ ಎನ್ನುವ ರೀತಿಯಲ್ಲಿ ಅಥವಾ ಭಾರಿ ದೊಡ್ಡ ಮಟ್ಟಿನ ಬದಲಾವಣೆ ಎನ್ನುವ ರೀತಿಯಲ್ಲಿ ಅದೇ ಹಿಂದೂ ಸಂಘಟನೆ ಕಾರ್ಯಕರ್ತರು ಅಥವಾ ಬಿಜೆಪಿಯ ಕಾರ್ಯಕರ್ತರು ಕುಮಾರಸ್ವಾಮಿಯವರನ್ನ ಇದೀಗ ಅಪ್ಕೊಂಡಿದ್ದಾರೆ, ಒಪ್ಕೊಂಡಿದ್ದಾರೆ. ಅಷ್ಟು ಮಾತ್ರ ಅಲ್ಲ, ಬಿಜೆಪಿಯ ಮುಖವಾಣಿಯೇ ಕುಮಾರಸ್ವಾಮಿ ಎನ್ನುವ ಹಂತಕ್ಕೂ ಕೂಡ ಬಂದು ನಿಂತು ಬಿಟ್ಟಿದೆ. ಬಿಜೆಪಿಯಲ್ಲಿ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವ ಹಾಗೆ ರಾಜ್ಯದಲ್ಲಿ ಯಡಿಯೂರಪ್ಪನವರು ಸ್ವಲ್ಪ ಹಿಂದೆ ಸರಿದ ನಂತರ ಹೇಳ್ಕೊಳ್ಳುವಂತ ಅಂತ ನಾಯಕರು ಇರಲಿಲ್ಲ. ಅದರಲ್ಲೂ ಕೂಡ ವಿಶೇಷವಾಗಿ ಈ ಹಿಂದುತ್ವದ ಜಪವನ್ನ ಮಾಡಿಕೊಂಡು ಮುನ್ನೆಲೆಯಲ್ಲಿ ಕಾಣಿಸ್ಕೊಳ್ಳುವಂತ ನಾಯಕತ್ವ ಅಥವಾ ನಾಯಕರು ಇರಲಿಲ್ಲ. ಆದರೆ ಇದೀಗ ಆ ಸ್ಥಾನವನ್ನ ಕುಮಾರಸ್ವಾಮಿ ತುಂಬಬಲ್ಲರು. ಜೆ ಡಿ ಎಸ್ನ ನಾಯಕನಾಗಿದ್ರೂ ಕೂಡ ಬಿಜೆಪಿಯ ಮುಖವಾಣಿ ಕುಮಾರಸ್ವಾಮಿ ಎನ್ನುವಷ್ಟರ ಮಟ್ಟಿಗೆ ಇದೀಗ ಸೋಷಿಯಲ್ ಮೀಡಿಯಾದಲ್ಲಿ ಒಂದಷ್ಟು ಚರ್ಚೆ ನಡೀತಾ ಇದೆ. ಮತ್ತೊಬ್ಬ ಪ್ರಬಲ ಹಿಂದೂ ಹುಲಿ, ಹಿಂದೂ ಮುಖಂಡ ಎನ್ನುವ ರೀತಿಯಲ್ಲೂ ಕೂಡ ಆರ್ ಎಸ್ ಎಸ್ ಕಾರ್ಯಕರ್ತರು ಕುಮಾರಸ್ವಾಮಿಯವರನ್ನ ಶ್ಲಾಘಿಸ್ತಾ ಇದ್ದಾರೆ. ಆದ್ರೆ ಇದು ಎಷ್ಟು ದಿನಗಳ ಕಾಲವರೆಗೆ ಹೀಗಿರುತ್ತೆ, ಏನು ಎತ್ತ ಅಂತ ಗೊತ್ತಿಲ್ಲ. ಒಟ್ಟಾರೆಯಾಗಿ ರಾಜಕಾರಣದಲ್ಲಿ ಏನು ಬೇಕಾದರೂ ಆಗಬಹುದು ಅನ್ನೋದಕ್ಕೆ ಕುಮಾರಸ್ವಾಮಿಯವರ ಈ ಮಹಾಪರಿವರ್ತನೆಯೇ ಬಹುದೊಡ್ಡ ಉದಾಹರಣೆ ಅಂದ್ರೂ ಕೂಡ ತಪ್ಪಾಗ್ಲಿಕ್ಕಿಲ್ಲ. ಬಂಧುಗಳೇ, ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಬಾಕ್ಸ್ನಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿಯವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.